Koo Koo TV.
Bholu ಎಂಬ ಹೆಸರಿನ ಹುಡುಗ ಕೋಕಿಲಾಪುರ ಎಂಬ ಊರಿನ ನದಿಯ ತೀರದಲ್ಲಿ ಓಡಾಡಕ್ಕೆ ಹೋಗಿದ್ದ. ಆಗ ಅವನಿಗೆ ನದಿ ತೀರದಲ್ಲಿ ಒಬ್ಬ ಜಲಕನ್ಯೆ ಕಾಣಿಸ್ತಾಳೆ.
ಅಯ್ಯೋ ದೇವ್ರೇ, ಇದೇನಿದು ಮತ್ಸ್ಯಕನ್ಯೆ?
ಭೋಲು ಓಡ್ ಓಡ್ತಾ ಆ ಜಲಕನ್ಯೆಗೆ ಸಹಾಯ ಮಾಡಕ್ ಹೋಗ್ತಾನೆ. ಭೋಲು ಆ ಜಲಕನ್ಯೆ ಮುಖದ ಮೇಲೆ ನೀರನ್ನ ಚಿಮ್ಕಿಸ್ತಾನೆ. ಆಗ ಆ ಜಲಕನ್ಯೆಗೆ ಪ್ರಜ್ಞೆ ಬರತ್ತೆ.
ಎದ್ದೇಳು ಎದ್ದೇಳು, ನಿನಗೇನೂ ಆಗಿಲ್ಲ ತಾನೇ? ಹಾ, ನೀನಂತೂ ಹೆದರ್ಸೇ ಬಿಟ್ಟೆ ನನಗೆ. ನಿನ್ನನ್ನು ನೋಡಿ ನಾನ್ ಕಿರ್ಚ್ಬೇಕಾಗಿತ್ತು.
ಯಾರ್ ನೀನು?
ನಾನು ಬೋಲು ಅಂತ, ಮತ್ತೆ ಇದು ಕೋಕಿಲಪುರ ಗ್ರಾಮ ಅಂತ. ಆದ್ರೆ ನಂಬ್ಲೇಬೇಕು, ಮತ್ಸ್ಯಕನ್ಯೆಗಳು ನಿಜವಾಗ್ಲೂ ಇರುತ್ತಾ? ಅಯ್ಯೋ, ಯಾಕ್ ನೀನ್ ಅಳ್ತಾ ಇದ್ಯಾ?
ನಾನು ನನ್ ಕುಟುಂಬದಿಂದ ಬೇರೆ ಆಗ್ಬಿಟ್ಟಿದ್ದೀನಿ, ಮತ್ತೆ ಇಲ್ಲಿಗ್ ಬಂದ್ಬಿಟ್ಟೆ. ಮತ್ತೆ ಮತ್ತೆ
ಮತ್ತಿನ್ನೇನು?
ಹಶ್ವಾಗ್ತಾ ಇದೆ. ಭೋಲು ಜಲಕನ್ಯೆ ಮಾತುಗಳನ್ನ ಕೇಳಿ ನಗ್ತಾನೆ. ಮೊದ್ಲು ಒಬ್ಬರ್ನೊಬ್ಬರು ನೋಡಿ ಹೆದರಿದ್ರು, ಆದ್ರೆ ಈಗ ಇಬ್ರು ಪರಿಚಯ ಆಗಿದ್ದಾರೆ. ಭೋಲು ಜಲಕನ್ಯೆನ ತನ್ನ ಮನೆಗೆ ಕರ್ಕೊಂಡ್ ಬರ್ತಾನೆ. ಭೋಲು ತಂದೆ ತಾಯಿ ಅವಳನ್ನ ನೋಡಿ ಆಶ್ಚರ್ಯ ಪಡ್ತಾರೆ. ಅರೆ ಭೋಲು ಕಂದ, ಇದೇನ್ ತಗೊಂಡ್ ಬಂದಿದೀಯ ನೀನು?
ಅರೆ ಅಮ್ಮ, ಇದು ಯಾವುದೇ ವಸ್ತು ಅಲ್ಲ ನೀವ್ ಈ ರೀತಿ ಕೇಳೋದಕ್ಕೆ. ಮತ್ಸ್ಯಕನ್ಯೆ ಇವಳು ನದಿ ತೀರದಲ್ಲಿ ಸಿಕ್ಕಲು ನನಗೆ. ಪಾಪ ಅವಳ ಪರಿವಾರದಿಂದ ದೂರ ಆಗಿದ್ದಾಳೆ, ಮತ್ತೆ ತುಂಬಾ ಹಸ್ಕೊಂಡಿದ್ದಾಳೆ ಅಲ್ವಾ?
ಅಮ್ಮ, ತುಂಬಾ ಹಶ್ವಾಗ್ತಾ ಇದೆ.
<laughs> ಈಗ ಪ್ರಶ್ನೆಗಳನ್ನ ಆಮೇಲೆ ಕೇಳು ಮೀನಾಕ್ಷಿ. ಈ ಮಗು ನಿನ್ನ ಅಮ್ಮ ಅಂತ ಕೂಡ ಕರೆದ್ಲು. ಮೊದ್ಲು ಇವಳಿಗೆ ಭೋಜನ ಕೊಡು, ಮತ್ತೆ ವಿಶ್ರಾಂತಿ ತಗೊಳ್ಳಿ. ಮತ್ತೆ ಉಳಿದಿರೋ ಪ್ರಶ್ನೆಗಳನ್ನ ನಾವು ನಾಳೆ ಕೇಳೋಣ.
ಸರಿ, ನೀವ್ ಹೇಗ್ ಹೇಳ್ತೀರೋ ಹಾಗೆ. ಮೀನಾಕ್ಷಿ ಜಲಕನ್ಯೆಗೆ ಊಟ ಮಾಡಿಸಿದ್ಮೇಲೆ ಅವಳನ್ನ ತನ್ ಜೊತೆ ಮಲ್ಗಿಸ್ಕೋತಾಳೆ.
ಏನ್ ಗೊತ್ತಾ ಸುಮಿತ್ರಾ, ಬೋಲು ಮತ್ತೆ ಮತ್ಸ್ಯಕನ್ಯೆ ಮಲಗಿದ್ದಾರೆ. ನಾವ್ಯಾಕೆ ಇವಳನ್ನ ಜೊತೆನೆ ಇಟ್ಕೋಬಾರ್ದು?
ಈಗ ನಾವ್ ಏನ್ ಮಾಡೋದು? ನಾವ್ ಇವಳನ್ನ ನಮ್ ಜೊತೆ ಇಟ್ಕೊಂಡ್ರೆ ಇವಳು ನಮ್ ಜೊತೆ ಸೇರ್ತಾಳಾ?
ವಿಷಯ ಏನೋ ಸರಿಯಾಗಿದೆ, ಆದ್ರೆ ನಾವ್ ಇವಳನ್ನ ಒಂಟಿಯಾಗಿ ಕೂಡ ಬಿಡೋದಕ್ಕಾಗಲ್ವಲ್ಲ.
ಹೌದು, ಎಷ್ಟು ಮುದ್ದಾಗಿದ್ದಾಳೆ ಹುಡುಗಿ. ಮತ್ತೆ ಬರ್ತಿದ್ದ ಹಾಗೆ ನಮ್ ಜೊತೆ ಹೊಂದ್ಕೊಂಡ್ಲು.
ಒಂದ್ ವೇಳೆ ಇವಳು ಜನರ ಜೊತೆ ಬೆರಿಬೇಕು ಅಂತಂದ್ರೆ ನಾವ್ ಇವಳನ್ನ ಶಾಲೆ ಕಳಿಸ್ಬೇಕು. ಏನಂತೀಯ?
ಹಾ ಖಂಡಿತ. ಇವಳು ಹೊಂದ್ಕೊಂಡ್ರು ಕೂಡ ಜನ ಇವಳನ್ನ ಒಪ್ಕೋಬೇಕಲ್ಲ. ಈ ಮಗು ಎಷ್ಟು ಬೆಲೆ ಬಾಳೋಂಥದ್ದು ಅಂದ್ರೆ ಯಾರಾದ್ರೂ ಇವಳಿಗೆ ಸಮಸ್ಯೆ ಮಾಡ್ತಾರೆ.
ಜನರಿಂದ ತಪ್ಪಿಸ್ಕೊಳ್ಳೋದು ನಮ್ಮ ಕೆಲ್ಸ. ಈಗ ನಮ್ಮನೆಗೆ ಬಂದಿದ್ದಾಳೆ, ಈಗ ಅವಳ ಜವಾಬ್ದಾರಿ ಎಲ್ಲ ನಮ್ದು. ನಾವು ಇವಳನ್ನ ಓದ್ಸೋಣ.
ಒಂದ್ ವೇಳೆ ನಾನಿಲ್ಲಿರೋದ್ರಿಂದ ನಿಮ್ಗೆಲ್ಲ ತೊಂದ್ರೆ ಆಗತ್ತೆ ಅಂದ್ರೆ ನಾನಿಲ್ಲಿಂದ ಹೋಗೋದೇ ಒಳ್ಳೇದು ಅನ್ಸತ್ತೆ.
ಇಲ್ಲ ಕಂದ, ಇನ್ ಮುಂದೆ ನೀನು ನಮ್ ಜೊತೆನೇ ಇರ್ಬೇಕು, ಮತ್ತೆ ಬೋಲು ಜೊತೆಗೆ ಶಾಲೆ ಕೂಡ ಹೋಗ್ಬೇಕು.
ಶಾಲೆಗಾ?
ಹಾ ಪುಟಿ, ಅಲ್ಲಿ ಎಲ್ಲ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ.
ಅದೆಲ್ಲ ಸರಿ, ನೀನ್ ಮೊದ್ಲು ನನ್ಗೆ ಹೇಳು ಮಗಳೇ, ನಿನ್ ಹೆಸ್ರು ಏನು ಅಂತ. ನನ್ ಹೆಸ್ರು ಇಲ್ಲ, ನಾವು ಜಲಕನ್ಯರಿಗೆ ಹೆಸ್ರೇ ಇರೋದಿಲ್ಲ. ನೀವೇ ನನ್ಗೊಂದು ಹೆಸ್ರಿಟ್ಬಿಡಿಯಲ್ಲ. ಸರಿ ಆಯ್ತು ಮಗಳೇ, ಇನ್ಮೇಲೆ ನಿನ್ ಹೆಸ್ರು ಪರಿ ಅಂತ. ಕತೆಗಳಲ್ಲಿ ಇರುತ್ತಲ್ವಾ? ಪರಿ, ತುಂಬಾ ಚೆನ್ನಾಗಿದೆ ಹೆಸರು, ಧನ್ಯವಾದ ಅಮ್ಮ. ಜಲಕನ್ಯೆ ತುಂಬಾ ಖುಷಿಯಾಗಿರ್ತಾಳೆ. ಮತ್ತೆ ನೋಡ್ ನೋಡ್ತಿದ್ದ ಹಾಗೆ ಒಂದು ತಿಂಗಳು ಕಳೆದೋಗತ್ತೆ. ಮತ್ತೆ ಜಲಕನ್ಯೆ ಬಗ್ಗೆ ಊರಲ್ಲೆಲ್ಲ ಚರ್ಚೆ ಆಗ್ತಿರತ್ತೆ. ಈಗ ಜಲಕನ್ಯೆ ಬೋಲು ಜೊತೆ ಶಾಲೆಗೆ ಹೋಗ್ತಾ ಇರ್ತಾಳೆ. ಓದೋದೆಲ್ಲ ಮುಗೀತಿದ್ದ ಹಾಗೆ ಬೋಲು ಜಲಕನ್ಯೆ ಹತ್ರ ಬರ್ತಿದ್ದ ಮತ್ತೆ ಹೇಳ್ತಿದ್ದ,
ಅಯ್ಯೋ ದೇವ್ರೇ, ಈ ಓದೋದು ಬರೆಯೋದು ಎಲ್ಲ ತುಂಬಾ ಕಷ್ಟ. ಈಗ ನಾನು ಆದಷ್ಟು ಬೇಗ ಮನೆಗೆ ಹೋಗ್ಬೇಕು.
ಆದ್ರೆ ನನ್ಗೆ ಓದೋದು ಅಂದ್ರೆ ತುಂಬಾನೇ ಇಷ್ಟ, ನಿನಗ್ಯಾಕೆ ಇಷ್ಟ ಇಲ್ಲ?
ಇದ್ರಲ್ಲಿ ಇಷ್ಟಪಡೋಂಥ ವಿಷಯ ಏನಿದೆ? ಓದ್ಬೇಕಲ್ವಾ, ಅದಕ್ಕೆ ಓದ್ತಾ ಇದ್ದೀನಿ ಅಷ್ಟೇ.
ಆದ್ರೆ ನನ್ಗೆ ಹೊಸ ವಿಷಯಗಳನ್ನ ಕಲಿಯೋದಕ್ಕೆ ತುಂಬಾ ಇಷ್ಟ ಆಗತ್ತೆ ಬೋಲು. ಸರಿ ನಡಿ, ಈಗ ಮನೆಗ್ ಹೋಗೋಣ.
ಹಾ, ಬಾ ಹೋಗೋಣ.
ಬೋಲುಗೆ ಇದ್ದಕ್ಕಿದ್ದಾಗೆ ತಲೆ ಸುತ್ತೋಕ್ ಶುರುವಾಗತ್ತೆ ಮತ್ತೆ ಅವನು ನೆಲದ ಮೇಲೆ ಬಿದ್ಬಿಡ್ತಾನೆ. ಇದನ್ನ ನೋಡಿ ಜಲಕನ್ಯೆ ಗಡಿಬಿಡಿಯಿಂದ ಅವನ ಹತ್ರಕ್ಕೆ ಬರ್ತಾಳೆ. ಭೋಲು, ಭೋಲು, ಎದ್ದೇಳು ಭೋಲು, ಏನಾಯ್ತು ನಿನ್ಗೆ? ಎದ್ದೇಳು, ಎದ್ದೇಳು ಭೋಲು. ಆಗ ಅಲ್ಲಿಗೆ ಟೀಚರ್ ಬರ್ತಾಳೆ ಮತ್ತೆ ನೋಡ್ತಾಳೆ, ಜಲಕನ್ಯೆ ಕಣ್ಣಿಂದ ಬರ್ತಿರೋ ಕಣ್ಣೀರು ಅವಳು ತನ್ನ ಕೈಯಲ್ಲಿ ಶೇಖರಿಸ್ಕೊಂಡು ಅದನ್ನ ಭೋಲುಗೆ ಕುಡಿಸ್ತಾಳೆ.
ಏನು ಏನಾಯ್ತು ಇಲ್ಲಿ? ನಾನು ಎಲ್ಲಿದ್ದೀನಿ?
ಭೋಲು, ಬಾ ನಡಿ ಮನೆಗ್ ಹೋಗೋಣ, ಈಗ ನೀನ್ ಚೆನ್ನಾಗಿದ್ಯಾ ಅಲ್ವಾ?
ಏನಾಯ್ತು? ನೀನ್ ಯಾಕೆ ಅಳ್ತಾ ಇದೀಯಾ? ಅಳ್ಬೇಡ, ನನಗೆ ಈ ರೀತಿ ಆಗಾಗ ಆಗ್ತಾನೇ ಇರುತ್ತೆ. ಬಾ ಈಗ ಮನೆಗೆ ಹೋಗೋಣ.
ಪುಟ್ಟ ಪರಿ, ನೀನ್ ಇದನ್ ಹೇಗ್ ಮಾಡ್ದೆ? ಅದು ನಾನ್ ನಿಮ್ಗೆ ಹೇಳೋದಕ್ಕಾಗಲ್ಲ. ಸರಿ ಸರಿ, ಪರ್ವಾಗಿಲ್ಲ ಬಿಡು ಪುಟ್ಟ. ಪರಿ ಮತ್ತೆ ಭೋಲು ತಮ್ಮ ಮನೆಗೆ ವಾಪಸ್ ಬರ್ತಾರೆ ಮತ್ತೆ ಪೂರ್ತಿ ಘಟನೆನ ದಿನೇಶ್ ಮತ್ತೆ ಮೀನಾಕ್ಷಿಗೆ ಹೇಳ್ತಾರೆ.
ಪುಟ, ಇದೊಂದು ರೀತಿಯ ಕಾಯಿಲೆ ಬೋಲುಗೆ ತುಂಬಾ ವರ್ಷಗಳಿಂದ ಇದೆ. ಅದೇನಂದ್ರೆ ಅವನ ಹೃದಯದಲ್ಲಿ ಏನೋ ಸಮಸ್ಯೆ ಇದೆ, ಅದಕ್ಕವನು ಇದ್ದಕ್ಕಿದ್ದಂತೆ ಮೂರ್ಛೆ ತಪ್ಪು ಹೋಗ್ತಾನೆ.
ಹೌದು ಮಗಳೇ, ಮತ್ತೆ ಇದಕ್ಕೆ ಔಷಧಿ ಕೊಡೋದು ಆಗ್ತಾನೇ ಇರ್ಲಿಲ್ಲ.
ಅಮ್ಮ, ನೀವೇನು ಯೋಚನೆ ಮಾಡ್ಬೇಡಿ. ಒಂದು ಜಲಕನ್ಯೆ ಕಣ್ಣಿಂದ ತಂತಾನೆ ಕಣ್ಣೀರು ಬಂದ್ರೆ ಅದು ದೇಹದ ಯಾವುದೇ ರೋಗದ ಸಮಸ್ಯೆನ ಸಮಾಪ್ತಿ ಮಾಡ್ಬಿಡತ್ತೆ. ಈಗ ಬೋಲು ರೋಗದ ಸಮಸ್ಯೆ ಪೂರ್ತಿಯಾಗಿ ಸರಿ ಹೋಯ್ತು. ಏನು ನಿಜನಾ? ಹೌದಮ್ಮ, ಖಂಡಿತ ನಿಜ. ಜಲಕನ್ಯೆ ಮಾತುಗಳನ್ನ ಕೇಳಿ ದಿನೇಶ್ ಮತ್ತೆ ಮೀನಾಕ್ಷಿ ಕಣ್ಣುಗಳು ಒದ್ದೆ ಆಗ್ಬಿಡತ್ತೆ. ಮತ್ತೆ ಜಲಕನ್ಯೆ ಯಾವ ಚಮತ್ಕಾರ ತೋರ್ಸಿದ್ಲೋ ಅದ್ರಿಂದ ಅವರಲ್ಲಿ ಒಂದು ಕೆಟ್ಟ ವಿಚಾರ ಮನೆ ಮಾಡತ್ತೆ. ಆ ಟೀಚರ್ ತಂತಾನೆ ಮಾತಾಡ್ತಾ ಇರ್ತಾಳೆ. ಪರಿ, ನೀನೇ ನನ್ನ ದುಃಖ ದೂರ ಮಾಡ್ಬೇಕು. ಹೌದು ಪರಿ, ಹೌದು. ಮಾರನೇ ದಿನ ಬೆಳಗಾಗತ್ತೆ. ಬೋಲು ಮತ್ತೆ ಜಲಕನ್ಯೆ ಶಾಲೆಗ್ ಬರ್ತಾರೆ. ಮತ್ತೆ ಆ ಶಿಕ್ಷಕಿ ಬೋಲು ಮತ್ತೆ ಜಲಕನ್ಯೆಗೆ ಕೆಲವು ಮಾತುಗಳನ್ನ ಆಡೋದಕ್ಕೆ ನಿಲ್ಲಿಸ್ಕೊಂಡಿರ್ತಾರೆ. ಏನಾಯ್ತು ಟೀಚರ್ ಅಮ್ಮ? ನಮ್ಮಿಬ್ರಿಂದ ಏನಾದ್ರೂ ತಪ್ಪಾಗಿದ್ಯಾ? ಇಲ್ಲ ಪುಟ್ಟ, ಒಬ್ಬ ಪರಿಯಿಂದ ಏನಾದ್ರೂ ತಪ್ಪಾಗೋಕ್ ಸಾಧ್ಯನಾ? ನೀನ್ ಯಾವಾಗ ಈ ಊರಿಗ್ ಬಂದ್ಯೋ ಆಗಿಂದ ಊರೆಲ್ಲ ಸಂತೋಷವಾಗಿದೆ.
ಹಾಗಿದ್ರೆ ಏನ್ ವಿಷಯ ಶಿಕ್ಷಕಿ ಅವರೇ?
ಹಾ ಹಾ, ಇರು, ಹೇಳ್ತೀನಿ ಹೇಳ್ತೀನಿ. ನನ್ಗೆ ನಿಮ್ಮಿಬ್ರಿಂದ ತುಂಬಾ ಖುಷಿಯಾಗಿದೆ. ನೀವಿಬ್ರು ತುಂಬಾ ಚೆನ್ನಾಗ್ ಓದ್ತಾ ಇದ್ದೀರಾ. ಮತ್ತೆ ಪರಿ ಅವತ್ತು ಚಮತ್ಕಾರ ಮಾಡಿದ್ಲಲ್ಲ, ಅದನ್ನಂತೂ ನನಗ್ ಮರೆಯೋಕೆ ಆಗ್ತಿಲ್ಲ. ಈ ಎಲ್ಲಾ ವಿಷಯಗಳಿಂದ ಖುಷಿಯಾಗಿ ನಿಮ್ಮಿಬ್ಬರಿಗೂ ಸಿಹಿ ತಂದಿದ್ದೀನಿ, ತಗೊಳ್ಳಿ.
ಅರೆ ವಾ, ಸ್ವೀಟಾ? ತಗೋ, ನೀನು ಕೂಡ ತಿನ್ನು.
ನಿಮಗೆ ಧನ್ಯವಾದಗಳು. ಭೋಲು, ಧನ್ಯವಾದ ಹೇಳು.
ನಿಮಗೆ ತುಂಬಾ ಧನ್ಯವಾದ ಶಿಕ್ಷಕಿ ಅವರೇ.
ತಿನ್ನಿ ತಿನ್ನಿ, ಚೆನ್ನಾಗ್ ತಿನ್ನಿ. <laughs> ಇಬ್ರು ಆ ಸಿಹಿಯನ್ನ ತಿಂತಿದ್ದ ಹಾಗೆ ಅವರಿಬ್ಬರಿಗೂ ಕಣ್ಣುಗಳು ಮಂಜಾಗಕ್ ಶುರುವಾಗತ್ತೆ. ಮತ್ತೆ ಕೆಲವೇ ಕ್ಷಣಗಳಲ್ಲಿ ಇಬ್ರು ಮೂರ್ಛೆ ಹೋಗ್ತಾರೆ. ನನ್ನ ಪರಿ, ಹೇಗಿತ್ತು ಸಿಹಿ? <laughs> ಟೀಚರ್ ಅವರಿಬ್ರನ್ನು ಮನೆಗೆ ಕರ್ಕೊಂಡ್ ಬರ್ತಾರೆ ಮತ್ತೆ ಇಬ್ರನ್ನು ಕಟ್ಟಾಕ್ತಾರೆ. ಇಬ್ಬರಿಗೂ ಪ್ರಜ್ಞೆ ಬರ್ತಿದ್ದ ಹಾಗೆ ಭೋಲು ಅಳಕ್ ಶುರು ಮಾಡ್ತಾನೆ.
ಇದೇನಾಗ್ತಾ ಇದೆ?
ನೀವ್ ಮಾಡಿದ್ದು ಸರಿ ಇಲ್ಲ ಟೀಚರ್ ಅಮ್ಮ. ನೀವ್ ಈ ತರ ಮಾಡ್ತಿರೋದ್ರಿಂದ ಜನ ಬೇರೆ ಟೀಚರ್ ಅಮ್ಮನ್ನು ತಪ್ಪಾಗಿ ತಿಳ್ಕೊತಾರೆ. ನನಗ್ ಗೊತ್ತಿದೆ, ಅವತ್ ನೀವು ನನ್ ಕಣ್ಣೀರಿನ ಚಮತ್ಕಾರ ನೋಡಿದ್ರಿ, ಮತ್ತೀಗ ನಿಮ್ಗೆ ಅದು ಬೇಕಾಗಿದೆ. ನೀನ್ ತುಂಬಾ ಜಾಣೆ ಪರಿ, ಆದ್ರೆ ನಾನೇನ್ ಮಾಡ್ಲಿ, ನನಗೆ ಅವಶ್ಯಕತೆ ಇದೆ. ಎಂಥ ಅವಶ್ಯಕತೆ? ಒಂದ್ ವೇಳೆ ನಿಮ್ಗೇನಾದ್ರೂ ಸಮಸ್ಯೆ ಇದ್ರೆ ನಾನದನ್ ಸರಿ ಮಾಡ್ತೀನಿ. ಅದಕ್ಕೆ ನೀವು ಇದನ್ನೆಲ್ಲ ಮಾಡ್ಬೇಕಾಗಿಲ್ಲ.
<laughs> ಒಂದ್ ವೇಳೆ ನಿನ್ ಹತ್ರ ತುಂಬಾ ದುಡ್ಡಿದ್ದಿದ್ರೆ ನಾನು ನಿನ್ ಮಾತನ್ನ ಕೇಳ್ತಾ ಇದ್ದೆ. ಆದ್ರೆ ನನಗೇನ್ ಬೇಕೋ ಅದು ನಿನ್ನ ಕಣ್ಣೀರು, ಮತ್ತೆ ನಾನದನ್ನ ಮಾರ್ತೀನಿ ಔಷಧಿ ಅಂತ. ಆಮೇಲೆ ನನ್ಗೆ ಈ ಟೀಚರ್ ಕೆಲ್ಸ ಮಾಡೋ ಅವಶ್ಯಕತೆನೇ ಇರಲ್ಲ. ಕ್ಷಮ್ಸಿ, ಆದ್ರೆ ಆ ಕಣ್ಣೀರು ನನ್ ಇಚ್ಛೆಯಿಂದ ಬಂದ್ರೆ ಆಗ ಮಾತ್ರ ಕೆಲ್ಸ ಮಾಡತ್ತೆ. ಹೌದಾ? ಹಾಗಾದ್ರೆ ನೀನ್ ಅಳೋದಿಲ್ವಾ? ಯಾವತ್ತೂ ಇಲ್ಲ. ಹಾಗಾದ್ರೆ ನಾನ್ ಈ ಬೋಲುಗೆ ಏಟ್ ಕೊಟ್ರೆ ಆಗ ನೀನ್ ಅಳ್ತೀಯ ಅಲ್ವಾ? ಆಗ ನೀನ್ ಅಳ್ಳೇಬೇಕು ಅಲ್ವಾ? <laughs> ಬೇಡ ಬೇಡ, ಹೀಗ್ ಮಾಡ್ಬೇಡಿ, ಬೋಲುಗೇನು ಮಾಡ್ಬೇಡಿ. ಶಿಕ್ಷಕಿ ಬೋಲು ಹತ್ರಕ್ಕೆ ಬರ್ತಾ ಇರ್ತಾಳೆ. ಆಗ ಜಲಕನ್ಯೆ ಕಣ್ಣಿಂದ ಕಣ್ಣೀರ್ ಬರೋಕ್ ಶುರುವಾಗತ್ತೆ. <laughs> ಬೇಡ, ಬೋಲುನ ಬಿಟ್ಬಿಡಿ, ಮತ್ತೆ ನನ್ ಕಣ್ಣೀರ್ ತಗೊಳ್ಳಿ. ಈ ಕಣ್ಣೀರಲ್ಲಿ ಒಂದ್ ಹನಿನೂ ವೇಸ್ಟ್ ಆಗ್ಬಾರ್ದು. ಶಿಕ್ಷಕಿ ತಕ್ಷಣ ಒಂದು ಬಾಟ್ಲಿಯಲ್ಲಿ ಪರಿಯ ಕಣ್ಣೀರನ್ನ ಶೇಖರಿಸ್ತಾಳೆ. ಸಾಕ್ ಸಾಕು, ಇಷ್ಟು ಕಣ್ಣೀರು ಈಗ ಸಾಕಾಗಿದೆ. <laughs> ಇದ್ರ ಒಂದ್ ಹನಿ ಯಾವುದೇ ರೋಗಿಯ ತೊಂದ್ರೆನ ನಿವಾರಿಸ್ಬಿಡತ್ತೆ. ಈಗ ನೀವು ನಮ್ಮನ್ನ ಬಿಟ್ಬಿಡಿ, ನಾನ್ ಈ ವಿಷಯನ ಯಾರ ಹತ್ರನೂ ಹೇಳೋದಿಲ್ಲ.
ಅಮ್ಮ, ಅಪ್ಪ,
ಅಂದ್ಹಾಗೆ ನಾನು ಇನ್ನು ಈ ಊರಲ್ಲಿ ಇರೋದಿಲ್ಲ, ನೀವಿಬ್ರು ಹೋಗ್ಬಹುದು. ಶಿಕ್ಷಕಿ ಅಲ್ಲಿ ಅವರಿಬ್ರ ಕೈಗಳನ್ನ ಬಿಚ್ಚದೇನೆ ಅಲ್ಲಿಂದ ಹೊರಟೋಗ್ತಾಳೆ.
ಈಗ ನಾವ್ ಏನ್ ಮಾಡೋದು? ಇವ್ರಂತೂ ಹಗ್ಗ ಬಿಚ್ಚಲೇ ಇಲ್ವಲ್ಲ, ನಾವೀಗ ಇಲ್ಲಿ ಹಸ್ಕೊಂಡೇ ಇರ್ಬೇಕಾ?
ಆಗ ಪರಿ ಕಣ್ಣಿಂದ ಒಂದು ಹನಿ ಕಣ್ಣೀರು ಬೀಳುತ್ತೆ. ಆಗ ಆ ಹಗ್ಗ ಸುಟ್ಟು ಭಸ್ಮ ಆಗೋಗತ್ತೆ. ಮತ್ತೆ ಅವಳು ಭೋಲು ಹಗ್ಗನ ಬಿಚ್ತಿದ್ದ ಹಾಗೆ ಅವರಿಬ್ರು ಅಲ್ಲಿಂದ ಸೀದಾ ಮನೆಗ್ ಹೋಗ್ಬಿಡ್ತಾರೆ. ಮನೆಗ್ ಬರ್ತಿದ್ದ ಹಾಗೆ ಅವರಿಬ್ರು ಎಲ್ಲಾ ವಿಷಯನೂ ಅವ್ರಪ್ಪ ಅಮ್ಮ ಹತ್ರ ಹೇಳ್ತಾರೆ.
ಇದಂತೂ ಅವ್ರು ತಪ್ಪು ಮಾಡಿದ್ದಾರೆ.
ಹೌದು, ಖಂಡಿತ ತಪ್ಪು ಮಾಡಿದ್ದಾರೆ ಆ ಶಿಕ್ಷಕಿ. ನಾವು ಅವ್ರ ಬಗ್ಗೆ ಪಂಚಾಯ್ತಿಲಿ ದೂರ್ ಕೊಡ್ಬೇಕು. ಬೇಡ ಅಮ್ಮ, ನೀವ್ ಚಿಂತೆ ಮಾಡ್ಬೇಡಿ. ಅಮ್ಮ ಅಲ್ವಾ, ಚಿಂತೆ ಹೇಗ್ ಮಾಡ್ದೇ ಇರ್ಲಿ? ಇಲ್ಲ ಅಮ್ಮ, ನಾನ್ ಏನ್ ಹೇಳ್ತಿದ್ದೀನಿ ಅಂದ್ರೆ ಅವ್ರಿಗೆ ಶಿಕ್ಷೆ ಕೆಲವು ಸಮಯ ಆದ್ಮೇಲೆ ಸಿಕ್ಕೇ ಸಿಗತ್ತೆ.
ಹೌದಾ? ಅದೇ ಕಂದ
ಹೇಳ್ತೀನಿ ಅಪ್ಪ, ನಾವು ಜಲಕನ್ಯೆಯರು ನಮ್ಮ ಕಣ್ಣೀರಿನ ರಾಸಾಯನಿಕನ ಬದಲಾಯಿಸ್ಬೋದು. ಅಂದ್ರೆ ಆ ಟೀಚರ್ ಅಮ್ಮ ಯಾವ ಕಣ್ಣೀರನ್ನ ಶೇಖರಿಸಿದ್ರಲ್ಲ, ಅದು ಅಸ್ಲಿ ಕಣ್ಣೀರಲ್ಲ, ಅದೊಂದು ರಾಸಾಯನಿಕ. ಅದು ನಾನ್ ನನ್ ಕಣ್ಣಲ್ಲಿ ತಯಾರ್ ಮಾಡಿದ್ದು. ಅದ್ರಿಂದ ಕೇವಲ ಅವ್ರ ಶರೀರದಲ್ಲಿ ಉರಿ ಆಗತ್ತೆ, ಮತ್ತೆ ಎಲ್ಲಿವರ್ಗೂ ನಾನದನ್ನ ಸರಿ ಮಾಡಲ್ವೋ ಅದು ಸರಿನೇ ಆಗೋದಿಲ್ಲ.
ಒಂದ್ ವೇಳೆ ಅವರು ಆ ಕಣ್ಣೀರನ್ನ ಹಚ್ಕೊಳ್ಳೋಕೆ ಪ್ರಯತ್ನ ಪಟ್ರೆ ಆಗ ಅವ್ರಿಗೆ ಶಿಕ್ಷೆ ಅದರಿಂದನೇ ಸಿಗುತ್ತಾ?
ಹೌದು ಅಪ್ಪ, ಖಂಡಿತ.
ಇದಂತೂ ತುಂಬಾ ಸಮಸ್ಯೆ ವಿಷ್ಯ. ಒಂದ್ ವೇಳೆ ನನ್ನ ಪರಿಗೇನಾದ್ರೂ ಆಗಿದ್ದಿದ್ರೆ?
ನಾನಿದ್ನಲ್ಲಮ್ಮ ಇವಳನ್ನ ಕಾಪಾಡೋದಕ್ಕೆ. ಹೌದಾ? ಹಾಗಿದ್ರೆ ಅಲ್ಲಿ ಯಾರು ಅಳ್ತಾ ಇದ್ರು?
ನಾಲ್ಕು ಜನರ ಮುಖದ ಮೇಲೆ ಇಷ್ಟೆಲ್ಲ ಆತಂಕದ ನಂತರ ಸ್ವಲ್ಪ ನಗು ಬಂತು. ನೋಡ್ ನೋಡ್ತಿದ್ದ ಹಾಗೆ ಬೆಳಗ್ಗೆ ಕೂಡ ಆಯ್ತು. ಮತ್ತೆ ಬೆಳಗ್ಗೆ ಬೆಳಗ್ಗೆ ಯಾರೋ ಜೋರಾಗಿ ಬಾಗಲ್ ಬಡೀತಿದ್ರು. ನನ್ನನ್ ಕಾಪಾಡಿ! ದಿನೇಶ್ ಬಾಗಲ್ ತೆಗೀತಾರೆ.
ಇಂಥ ಕೆಟ್ಟ ಕೆಲಸ ಮಾಡಿದ್ಮೇಲೂ ನಿಮ್ನ ಯಾರು ಕಾಪಾಡ್ತಾರೆ?
ನನ್ನಿಬ್ರು ಮಕ್ಕಳಿಗೆ ಸಮಸ್ಯೆ ಕೊಟ್ಬಿಟ್ಟು ಈಗ ಸಹಾಯ ಕೇಳೋದಕ್ ಬಂದಿದ್ಯಾ? ನನ್ನನ್ನ ಕ್ಷಮಿಸ್ಬಿಡಿ, ಈ ಉರಿನ ಕಡ್ಮೆ ಮಾಡ್ಬಿಡಿ, ನನ್ಗೆ ಉಸಿರಾಡೋದಕ್ಕೂ ಕಷ್ಟ ಆಗ್ತಾ ಇದೆ.
ಇದನ್ನೆಲ್ಲ ಮೊದ್ಲೇ ಯೋಚಿಸ್ಬೇಕಾಗಿತ್ತು. ಈಗ ಏನು ಮಾಡಕ್ಕಾಗಲ್ಲ. ತಪ್ಪಿಗೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ.
ನಾನ್ ಮಾಡಿದ ತಪ್ಪೇನು ಅಂತ ನನಗ್ ಚೆನ್ನಾಗ್ ಅರ್ಥ ಆಗಿದೆ. ನನ್ಗೆ ದುರ್ಬುದ್ಧಿ ಬಂದಿತ್ತು. ಇದೊಂದ್ಸಲ ನನ್ನನ್ನ ಕ್ಷಮಿಸ್ಬಿಡಿ. ಅಪ್ಪ, ನಾನ್ ಈ ಟೀಚರ್ ಅಮ್ಮ ಹತ್ರ ಕೆಲವು ತಿಂಗಳಿಂದ ಏನೇನೋ ಕಲ್ತಿದ್ದೀನಿ.
ಅದು ಅವರ ಕೆಲ್ಸ ಮಗಳೇ.
ಆದ್ರೂ ಅಪ್ಪ, ನೀವೇ ಹೇಳ್ತೀರಾ ದಯಾಧರ್ಮ ಅಂತ. ಅದಕ್ಕೆ ಈ ಸಾರಿ ಇವ್ರನ್ನ ಬಿಟ್ಬಿಡ್ತೀನಿ. ಮತ್ತೆ ಇವ್ರು ಈ ಥರ ಏನಾದ್ರೂ ಕೆಲ್ಸ ಮಾಡಿದ್ರು ಅಂದ್ರೆ ಈ ಉರಿ ಮತ್ತೆ ಶುರುವಾಗ್ಬಿಡತ್ತೆ.
<laughs> ಈಗ ನೀನು ತುಂಬಾ ದೊಡ್ಡೋಳ ಕಾಣಿಸ್ತಿದ್ಯಾ ಮಗಳೇ. ಸರಿ, ನೀನ್ ಹೇಳ್ದಾಗೆ ಆಗ್ಲಿ.
ಪರಿ ಆ ಶಿಕ್ಷಕಿನ ಸರಿ ಮಾಡ್ಬಿಡ್ತಾಳೆ.
ನನ್ನ ಮಗಳು ನಿನ್ನ ಕ್ಷಮಿಸಿರ್ಬೋದು, ಆದ್ರೆ ಇನ್ನು ಮುಂದೆ ನೀನು ಈ ಊರಲ್ಲಿ ಯಾವುದೇ ಕಾರಣಕ್ಕೂ ಕಾಣಿಸ್ಕೋಬಾರ್ದು. ಯಾಕಂದ್ರೆ ನೀನು ನಿನ್ನ ಪದವಿಗೆ ಅವಮಾನ ಮಾಡಿದೀಯಾ, ಮತ್ತೆ ನಮ್ಮ ಮಕ್ಕಳನ್ನ ತೊಂದರೆಗೆ ಸಿಕ್ಕಾಕ್ಸಿದೀಯಾ.
ಆಯ್ತು, ನೀವ್ ಹೇಳ್ದ ಹಾಗೇನೆ. ಇದಾದ್ ನಂತರ ಆ ಶಿಕ್ಷಕಿ ಊರಲ್ಲಿ ಎಲ್ಲೂ ಕಾಣಿಸ್ಲಿಲ್ಲ. ಮತ್ತೆ ಈ ಘಟನೆ ಆದ್ಮೇಲೆ ಪರಿ ಶಾಲೆಯಲ್ಲಿ ಮತ್ತೆ ಓದೋಕೆ ಶುರು ಮಾಡ್ತಾಳೆ.
Koo Koo TV.